ವೀಕ್ಷಕರೇ ನಮಸ್ತೆ. ನೀವೀಗ ನೋಡ್ತಾ ಇರುವಂತದ್ದು ದೃಶ್ಯದಲ್ಲಿ ನಮ್ಮ ಎ ಪಿ ಎಂ ಸಿ ರಸ್ತೆ ಪುತ್ತೂರಿನಲ್ಲಿ ಸಂಪೂರ್ಣವಾಗಿ ಜಲಾವೃತಗೊಂಡಿರುವಂತಹ ಈ ರಸ್ತೆ. ಬನ್ನಿ, ಅಂಗಡಿ ಮುಂಗಟ್ಟುಗಳಿಗೆಲ್ಲ ಈ ರಸ್ತೆ, ಈ ನೀರು ಸಂಪೂರ್ಣವಾಗಿ ತುಂಬಿದೆ. ನಾವು ಆರಾಧ್ಯ ಸ್ವೀಟ್ಸ್ ಇದರ ಮುಂಭಾಗದಲ್ಲಿದ್ದೇವೆ ನೋಡಿ. ಫುಲ್ ರೋಡಲ್ಲೆಲ್ಲ ಫುಲ್ ನೀರು ತುಂಬಿದೆ. ಈ ನೀರು ಸ್ವಲ್ಪ ಮುಂಚೆ ಅಂಗಡಿ ಒಳಗಡೆ ಕೂಡ ಬಂದಿತ್ತಲ್ಲ ಸರ್?
ಕರೆಕ್ಟ್ ಬಂದು ಒಳಗಡೆ ಬಂದಿದೆ ಸರ್, ಫುಲ್ ನೀರು ಬರ್ತಾ ಉಂಟು. ಅಂದ್ರೆ ದೊಡ್ಡ ಸಮಸ್ಯೆ ಅಂದ್ರೆ ಈ ಚರಂಡಿ, ಚರಂಡಿದು ಪ್ರಾಬ್ಲಮ್, ನೀರು ಕರೆಕ್ಟಾಗಿ ಹೋಗುದಿಲ್ಲ. ಅಂದ್ರೆ ತೋಡಿ ಇದು ಸಪ್ಲೈ ಇರುವುದು ತೋಡಿಗೆ, ಆ ತೋಡಲ್ಲಿ ಕರೆಕ್ಟ್ ಅದನ್ನು ಅಂದ್ರೆ ಫುಲ್ ಆಗಿದೆ ಅಂತ ಆ, ಮಣ್ಣೆಲ್ಲ ಬಿದ್ದು ಅದನ್ನು ಕ್ಲೀನ್ ಮಾಡಿದ್ರೆ ಇದು ಕರೆಕ್ಟಾಗಿ ಹೋಗ್ಬೋದು ಅಂತ ಅನಿಸ್ತದೆ.
ಹೌದು, ಫುಲ್ ರಸ್ತೆ ಈಗ ರೋಡಲ್ಲೆಲ್ಲ ಕೆಸರಲ್ಲಿ ಇದು ಉಂಟು, ಕಸ ಬಿದ್ದು ನೀರು ಮೇಲ್ಗಡೆ ಬರ್ತದೆ ಅಂತ ಹೇಳ್ತಾ ಇದ್ದಾರೆ.
ಹಾ, ಫುಲ್ ಫುಲ್ ಕೆಲಸ. ಹೌದು ಹೌದು, ಮೇಲ್ಗಡೆ ಬರ್ತಾ ಉಂಟು ಅಂತ ಅನಿಸ್ತದೆ. ಆ ತೋಡು ಒಂದು ಕ್ಲೀನ್ ಆದ್ರೆ ಎಲ್ಲ ಕರೆಕ್ಟ್ ಆಗುದು ಅಂತ ಅನಿಸ್ತದೆ.
ನಿಮ್ಮ ಹೆಸರು?
ಏನು?
ಇದೇ ಆಗಿದೆ, ಫುಲ್ ಆಗಿದೆ.
ಫುಲ್ ಆಗಿದೆ. ಕಣಿ ಸರಿ ಇಲ್ಲಲ್ಲ.
ಇದು ಆದರ್ಶ ಹಾಸ್ಪಿಟಲ್ನ ಎದುರುಗಡೆ, ಪುತ್ತೂರು ಆದರ್ಶ ಹಾಸ್ಪಿಟಲ್ನ ಎದುರುಗಡೆ ನೋಡಿ ಕಂಪ್ಲೀಟ್ ನೀರು ತುಂಬಿದೆ. ಯಾವ ತರ ಈ ವಾತಾವರಣ ಇದೆ ಅಂತ ನಮಗೆ ಅಂಗಡಿಯವರ ಹತ್ರ ಎಲ್ಲ ಮಾತಾಡಿದ್ರು. ಬನ್ನಿ. ಬಹಳ ನೀರು
ಸಾಧಾರಣ ಸಾಧಾರಣ ಒಂದು ಏಳೆಂಟು ವರ್ಷದ ಬೊಕ್ಕ ಒಂದು ಆಯ್ನೆ ಫಸ್ಟ್ ಮುಲ್ಪ ಫಸ್ಟ್ ಅಂದ್ರೆ ಸಾಧಾರಣ ಎರಡು ಸಾವಿರದ ಹದಿನಾರು ಹದಿನೇಳು ಹೊರ ಇಂಚಿನ ಬ್ಲಾಕ್ ಅದು ಒಂಜಿ ಉಚ್ಚು ಸನ ಉಲಾಯಿ ಬರ್ತದೆ ಆ ಟೈಮ್ಡು ಇಡೀ ಮೂರು ಬ್ಲಾಕ್ ನೀರು ಮತ್ತೆ ಇರ್ತೈತೆ. ಅಂಚ ಐದು ಬೊಕ್ಕ ಒಂದು ಫಸ್ಟ್ ಟೈಮ್ ಅಂಚ ಐದು ಫಸ್ಟ್ ಟೈಮ್ ಈ ಆತು.
ಅಷ್ಟೇ ಹೆಚ್ಚಾಗಿ
ಏಳು ನಮ್ಮ ಈ ತೋಡು ಆ ತೋಡು ಸರಿಯಾದ ಕೆರೆತು ಇಲ್ಲ. ಎಂಗ್ಲ ಕೌನ್ಸಿಲರ್ ಎಲ್ಲ ಕಂಪ್ಲೇಂಟ್ ಮಾಡ್ತದ, ಕೌನ್ಸಿಲರ್ ಸಹ ನಗರಸಭೆ ಬಂತೇವೆ. ಆಡಳಿತ ಇದ್ದೇನೆ ದಾಲನ್ ಪ್ರಗಲ ಇದ್ದೇನೆ ಐದಾದ ಕನಿಗೆರೆ ವಿಷ್ಟಿಗಾದ ಇಡೀ ನಮ್ಮ ಈ ತೋಡು ಆ ತೋಡು ಮಲಂಕಣೆ ಅದು ಮುಖನ ಮುನ್ಸಿಪಾಲಿಟಿ ನಗರಸಭೆ ಅಚಾತುರ್ಯದ ಜಾರ ಕಾರಣ ಸರ್.
ಕಜಾಪುರ ಉಂಟು, ಕಜಾಪುರ ಉಂಟು
ಕಜ ಪೂರ ಉಂಟು ಬ್ಲಾಕ್ ಅದು ಮುನ್ಸಿಪಾಲಿಟಿ ಜೀವ ಇಜ್ಜದೆ ಪನ್ನಡಾತಿ ದಯಪಂಡ ನಗರಸಭೆ ತರ ಜೀವ ಇಜ್ಜದೆ ಪನ್ನಡಾತಿ ದಯನ ಅಂಚ ಆತು ನಮ್ಮ ಪರಿಸ್ಥಿತಿ. ಕೇರಳ ಕೇಂದ್ರ ಇಜ್ಜಿ ಆಡಳಿತ ಎಂಗಲ ಇಜ್ಜಿ ಅಂಚ ಅದ ಅಂಚ ಆತು ನಮ್ಮ ಸಮಸ್ಯೆ ಮಾರಿ ಮಾಡೋ ಸಮಸ್ಯೆ ಆಯ್ತು ನಂಗೆ ನೀರು ಮುಲ್ಪ ಇತ್ತೆ ಇತ್ತೆ ರಡ್ಡು ಪೇಷಂಟ್ ನಾನು ಎನ್ನ ಕಾರಣ ಎನ್ನ ಸ್ವಂತ ಕಾರಣ ಬದಲು ಹೋದು ಪತ್ತ ಆಗ್ತೈತೆ.
ಅಂಚ
ಒಂಜಿ ಒಂಜಿ ಕಾರ್ಗೆ ಒಂಜಿ ಬ್ಲೇಡ್ ತಾಗಣ ಪೇಷಂಟ್ಲ ಬೊಕ ಡಾಕ್ಟ್ರೇ ಬರ್ರೆ ಒಂದು ಕುಡ್ಲದ ಡಾಕ್ಟ್ರೇ ಸರ್ಪ ಆಯ್ತು ಕಾರಣ ಕಾರಣ ಅಲ್ಪ ಒಂದು ಬಸ್ ಸ್ಟ್ಯಾಂಡ್ ಬಂದಿದೆ ಎನ್ನ ಕಾರಣ ಬಂದು ಪತ್ತ ಆಗ್ತೈತೆ. ಜೋಕು ಶಾಲೆ ಒಬ್ಬ ಜೋಕ್ಲೆ ಸಡನ್ ಬರ್ತದೆ ಅದು ಮಾಡ್ತೈತೆ. ಆ ನಮ್ಮನೆ ಪರಿಸ್ಥಿತಿ ಮುಲ್ಪ ಆಸ್ಪತ್ರೆಗೆ ಬರ್ಮ ಭಾರಿ ಮಸ್ತ್ ಕಷ್ಟ ಅದನ್ನು.
ಅದು ಆಸ್ಪತ್ರೆ ಬರ್ಮಲ್ಲಿ ಕಷ್ಟ ಅದು.
ಅಂಗಡಿದಾಗಲೇ ಪೂರ ಅಂಗಡಿ ಬ್ಲಾಕ್.
ಅಂಗಡಿದಾಗಲೇ ಏನೆಲ್ಲ ಗತಿ ಇದ್ದೆ ಸ್ವಲ್ಪ ಈ ಹೋಟೆಲ್ದಾರಿಗೆ ಈತ ಬೇರೆ ದಾಲ ಇಜ್ಜಿ. ಆ ಒಂಜಿ ಹೋಟೆಲ್ದಾರ ಬಂದೇ ಮಲ್ತಾರೆ ನೀರು ಇರ್ತದೆ. ಆ ಒಂಜಿ ಹೋಟೆಲ್ದಾರ ಇಲ್ಲಿ ಬಂದೆ ಮಸ್ತ್ ಇದು ಮೀನು ಕೋರಿ ಮತ್ತೆ ಕಟ್ ಮಾಡ್ತಾರೆ.
ಈ ಅಂಗಡಿ
ಅಲ್ಲ ಮಲ ಮಾಡ್ತೀನಿ ಅವಳೇ ಬಾಕಿ ಜನಕ್ಕೆ ಎಲ್ಲ ಇಜ್ಜಿ ಅವಂತೇಳಿ ಉಂಟು.
ಉದಾಹರಣೆ
ದಯಾನಂದ ಆದರ್ಶ
ರಮೇಶ್ ಶೆಟ್ಟರ್ ಸ್ಟೋರ್ ಆಗಿದೆ, ಫುಲ್ ನೀರು ತುಂಬ ಡೌನ್ ಆಗಿದೆ. ನೀರು ಬರ್ತಾ ಉಂಟು ಇಲ್ಲಿ ಮಾತ್ರ. ಬಾಕಿ ಎಲ್ಲ ಕಡೆ ನಾವು ಹೋಗಿ ಬಂದ್ವಿ, ಎಲ್ಲ ಕಡೆ ಡೌನ್ ಆಗಿದೆ. ಇಲ್ಲಿ ಮಾತ್ರ ನೀರು ಸ್ವಲ್ಪ ಈಗ
ರೋಡಲ್ಲಿ
ಇಲ್ಲಿ ಫುಲ್ಲು ಬೆಳಿಗ್ಗೆ ಒಂಬತ್ತುವರೆಯಿಂದ ಇಷ್ಟರವರೆಗೆ ಫುಲ್ಲು ನೀರಿದೆ.
ಹಾ
ಅದು ಎಂತ ಅಂತೇಳಿ ಗೊತ್ತಿಲ್ಲ, ತೋಡು ಬ್ಲಾಕ್ ಆಗಿದೆ ಎಂತ ಅಂತೇಳಿ ಗೊತ್ತಿಲ್ಲ.
ಹ್ಮ್
ಈಗ ಫುಲ್ಲು ನೀರು ಬಂದು ಈಗ ನಮಗೆಲ್ಲ ಅಂಗಡಿಯವರಿಗೆಲ್ಲ ಭಾರಿ ಸಮಸ್ಯೆ ಆಗಿ ಹೋಗಿದೆ.
ಒಳಗೆ ನೀರು ಹೋಗಿದೆ ಅಂಗಡಿಗೆ.
ಒಳಗೆ ನೀರೆಲ್ಲ ಹೋಗಿ ಎಲ್ಲ ಕೆಸರೆಲ್ಲ ಫುಲ್ಲು ಇದಾಗಿ ಹೋಗಿದೆ.
ಹಾ
ಹಾಗೆ ಎಂತ ಮಾಡೋದು ಅಂತೇಳಿ ಗೊತ್ತಾಗುದಿಲ್ಲ.
ಅಂಗಡಿ ಬಂದ್ ಮಾಡಿದ್ದೀರಾ?
ಆ ಅಂಗಡಿ ಬಂದ್ ಮಾಡಿ ಒಂಬತ್ತುವರೆ ನಂತರ ಬರಿಬೇಡಿ.
ಒಳಗೆ ನೀರು ಕ್ಲೀನ್, ಒಳಗೆ ನೀರು
ಈಗ ಈಗ ಉಂಟಾ ನೀರು? ಈಗ ಹೋಗ್ತದೆ ನೀರು?
ಈಗ ಉಂಟು, ಈಗ ಬರ್ತಾ ಉಂಟು ನೋಡಿ, ಅದು ಎದುರಿನಿಂದ ಲಾರಿ ಎಲ್ಲ ಹೋಗ್ತದೆ.
ಹಾ, ಗಾಡಿ ಹೋಗುವಾಗ ನೀರು ಬೇರೆ ಬರ್ತದೆ.
ಹೋಗುವಾಗ ಫುಲ್ ಒಳಗೆ ಕೆರೆ ಬಡಿದಾಗೆ ಬರ್ತದೆ ಬಂದು.
ಮತ್ತು ಗಾಡಿ ಬಾಕಿ ಆಯ್ತಾ ಇಲ್ಲಿ ಯಾವ್ದಾದ್ರು?
ಅಲ್ಲಿ ಕೆಲವೆಲ್ಲ ಬಾಕಿ ಆಗಿದೆ, ಡ್ಯೂಟಿ ಕೊಡ್ತೀವಿ, ತುಂಬಾ ಬಾಕಿ ಆಗಿದೆ.
ತುಂಬಾ ಗಾಡಿ ಗಾಡಿ ಬಾಕಿ ಆಗಿದೆ.
ಈ ಸಲದ ಮಳೆಗಾಲದಲ್ಲಿ ಇಲ್ಲಿ ಇದು ಫಸ್ಟ್ ಅಂತೇಳಿ ಅಲ್ಲ, ಒಂದು ಸುಮಾರು ವರ್ಷಗಳಿಂದ ಹೀಗೆ ಆಗ್ತಿದೆ.
ಎಕಡೆ ಹೋದಿದ್ದ
ನಾವು ಇದಕ್ಕೆ ಮಳೆ ಬಂದದಕ್ಕೆ ನಾವು ಏನು ಹೇಳಲಿಕ್ಕೆ ಆಗುದಿಲ್ಲ, ಅದು ಪ್ರಕೃತಿಯ ಒಂದು ನಿಯಮ. ಹಾಗಂತೇಳಿ ಇದಕ್ಕೆ ಬೇಕಾದಂತಹ ವ್ಯವಸ್ಥೆಯನ್ನು ಮಾಡುವಂತ ಕೆಲಸವನ್ನು ಅಧಿಕಾರಿಗಳು ಇವರೆಲ್ಲ ಮಾಡಬೇಕು. ನೋಡಿ, ಇಲ್ಲಿ ಒಂದು ಬ್ರಿಡ್ಜ್ ಇದೆ ಈ ಕಡೆಯಲ್ಲಿ, ಅಲ್ಲಿ ಏನು ಅದರಲ್ಲಿ ಬ್ರಿಡ್ಜ್ ಅಲ್ಲಿ ಬಂದು ಏನಿದು ಮರ ಗಿಡಗಳು ಬಂದು ಏನು ನಿಲ್ತದೆ ಅದನ್ನು ತೆರವು ಮಾಡುವಂತ ಕೆಲಸವನ್ನು ಮಾಡಬೇಕು.
ಶಾಸಕರೊಮ್ಮೆ ಈ ಏರಿಯಾಕ್ಕೆ ಬರಬೇಕು.
ಮತ್ತೆ ಏನಂತ ಹೇಳಿದ್ರೆ ಇದು ಒಂದು ತಗ್ಗು ಬಗ್ಗು ಪ್ರದೇಶ. ಇಲ್ಲಿ ಇಲ್ಲಿ ಹಾಸ್ಪಿಟಲ್ ಪ್ರಮುಖವಾಗಿರುವುದು. ಇಲ್ಲಿ ಬರ್ಬೇಕಾದ್ರೆ ಇಲ್ಲಿ ಮುಳುಗಡೆ ಆದ್ರೆ ತುಂಬಾ ಕಷ್ಟ ಆಗ್ತದೆ. ಆ ಕಡೆ ಹಿಂದೆ ಎಲ್ಲ ಮನೆಯಲ್ಲೇ ಇದೆ ತುಂಬಾ. ಆಗ ಅವರು ಗುರುಪ್ರಸಾದ್ ಅಂತೇಳಿ ಹಿಂದೆ ಮನೆ ಇದೆ, ತುಂಬಾ ಸಲ ಅವರು ಕಂಪ್ಲೇಂಟ್ ಮಾಡಿದ್ದಾರೆ ಇದರ ಮೊದಲು ಕೂಡ. ಆದ್ರೆ ಇಷ್ಟರವರೆಗೆ ಇದರ ಬಗ್ಗೆ ಯಾರು ಕೂಡ ಗಮನ ಕೊಡುದಿಲ್ಲ. ಅದನ್ನು ಕೊಡುವಂತ ವ್ಯವಸ್ಥೆಯನ್ನು ಇವರು ಮಾಡಬೇಕು. ನಾವು ಯಾರನ್ನು ಕೂಡ ಅಧಿಕಾರಿಗಳನ್ನು ಕೂಡ ದೂರಿ ಏನು ಪ್ರಯೋಜನ ಇಲ್ಲ. ಅಂದ್ರೆ ಅದಕ್ಕೆ ಬೇಕಾದಂತ ವ್ಯವಸ್ಥೆಯನ್ನು ಮೊದಲೇ ಮಾಡಬೇಕು, ಮಳೆಗಾಲ ಬಂದಾಗ ಮಾಡುವುದಲ್ಲ. ಒಂದು ಸಲ ಹಾಗೆ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ನೆಕ್ಸ್ಟ್ ಏನ್ ಮಾಡ್ಬೋದು, ನೆಕ್ಸ್ಟ್ ನೆಕ್ಸ್ಟ್ ವರ್ಷ ಬರುವಾಗ ಈ ರೀತಿ ಆಗ್ಬಾರ್ದು ಅಂತ ಹೇಳುವಂತ ಮುನ್ನೆಚ್ಚರಿಕೆಯನ್ನು ಅವರು ವಹಿಸ್ಬೇಕು. ಆ ಇದು ಹಗಲು ಟೈಮಲ್ಲಿ ಆದದ್ರಿಂದ ಯಾವುದೇ ರೀತಿ ಸಮಸ್ಯೆ ಇಲ್ಲ, ಎಲ್ಲರೂ ಇರ್ತಾರೆ ಇಲ್ಲಿ.
ವೀಕ್ಷಕರೇ, ಇದು ಆದರ್ಶ ಆಸ್ಪತ್ರೆಯ ಮುಂದುಗಡೆ ತುಂಬಿರುವಂತಹ ನೀರು. ಜನಗಳು ಹೇಳುವಂತದ್ದು ಇದನ್ನು ಅಧಿಕಾರಿಗಳು ಗಮನಿಸಬೇಕು, ಮಳೆ ಬರುವಕ್ಕಿಂತ ಮೊದಲೇ ಇದನ್ನು ಸ್ವಲ್ಪ ಗಮನಿಸಬೇಕಂತ ಈ ಊರಿನ ಜನಗಳು ಹೇಳ್ತಾರೆ. Ashok Shetty, reporter, suddi news Puttur. ಹಾ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
Navratan Electrical and Plumbing, wholesale dealers in electricals, plumbing, hardware, home appliances, sanitary, L E D lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact eight one zero five nine seven three nine five one, nine four eight one six four four nine five one, nine six six three eight one four four five one, zero eight two five one two double zero double five one.